ಹಾಯ್ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ job ಇನ್ಫಾರ್ಮೇಷನ್ ಬಂದು Part time job ಇದೆ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು job ನಿಮ್ಗೆ ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ಜಾಯ್ನ್ ಆಗೋದಕ್ಕೆ ಯಾವುದೇ ಥರದ ದುಡ್ಡನ್ನು ನೀವು ಕೊಡೋದಿರೋದಿಲ್ಲ. ಈ ಒಂದು ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಫ್ರೀ ಜಾಯ್ನಿಂಗ್ ಇರುವಂಥ job ಇನ್ಫಾರ್ಮೇಷನ್ಗಳನ್ನ ಮಾತ್ರ ನಾನು ತಿಳಿಸ್ತಾ ಇರ್ತೀನಿ. ಹಾಗಾಗಿ ಕೆಲಸ ಹುಡುಕ್ತಾ ಇರೋರು ಮರೀದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ನಾನೀಗ ಈ ಒಂದು job ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ Part time job ಆಗಿರುತ್ತೆ ಇದು. ಇಲ್ಲಿ ಕಾರ್ ವಾಷಿಂಗ್ ಕೆಲಸಕ್ಕೆ ಹುಡುಗರುಗಳು ತಕ್ಷಣ ಬೇಕಾಗಿದ್ದಾರೆ. ಕೆಲಸದ ಟೈಮಿಂಗ್ಸ್ನ ನೋಡೋದಾದರೆ ಬೆಳಿಗ್ಗೆ ಐದು ಗಂಟೆಯಿಂದ ಹತ್ತು ಗಂಟೆವರೆಗೆ. ನೀವು ಬೆಳಗಿನ ಜಾವ ಇಲ್ಲಿ ಐದು ಗಂಟೆಗೆ ಹೋಗಬೇಕು, ಹತ್ತು ಗಂಟೆಗೆಲ್ಲ ನಿಮ್ಮ ಕೆಲಸ ಮುಗಿದೋಗುತ್ತೆ. ನೀವು ಹತ್ತು ಗಂಟೆ ಮೇಲೆ ಬೇಕಾದರೆ ಬೇರೆ ಯಾವುದಾದ್ರು ಜಾಬನ್ನು ನೀವು ಮಾಡ್ಬೋದು. ಈ ಒಂದು ಕೆಲಸಕ್ಕೆ ಬರುವಂಥ ಹುಡುಗರುಗಳ ಏಜ್ ಲಿಮಿಟನ್ನು ನೋಡೋದಾದರೆ ಹದಿನೆಂಟರಿಂದ ನಲವತ್ತೈದು ವರ್ಷದವರೆಗೂ ಕೇಳಿದ್ದಾರೆ. ನಿನ್ನೆ ಸಂಬಳನ ನೋಡೋದಾದರೆ P F E S I ಕಟ್ಟಾಗಿ ಎಂಟು ಸಾವಿರ ನಿಮ್ಮ ಕೈಗೆ ಸಿಗುತ್ತೆ. P F E S I ಕಟ್ಟಾಗಿ ಎಂಟು ಸಾವಿರ ಸಂಬಳ ಸಿಗುತ್ತೆ. ನೀವು ತಿಂಗಳಲ್ಲಿ ಇಪ್ಪತ್ತಾರು ದಿನ ಕೆಲಸ ಮಾಡಬೇಕು. ಪ್ರತಿ ಸೋಮವಾರ ನಿಮಗೆ ರಜೆ ಇರುತ್ತೆ, ಭಾನುವಾರ ರಜೆ ಇರಲ್ಲ, ಪ್ರತಿ ಸೋಮವಾರ ರಜೆ ಇರುತ್ತೆ. ಇಪ್ಪತ್ತಾರು ದಿನ ಕೆಲಸ ಮಾಡಬೇಕು. ಈ ಒಂದು ಕೆಲಸ ಸಿಗ್ತಾ ಇರೋದು ಬೆಂಗಳೂರಿನ sarjapura ದಲ್ಲಿ ಈ ಒಂದು ಕೆಲಸ ನಿಮ್ಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಜಾಯಿನ್ ಆಗಿ. ಇದಿಷ್ಟು ಈ ಒಂದು job ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ job ಇನ್ಫಾರ್ಮೇಷನ್ಗಳಿಗಾಗಿ ಮರೀದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳು ನೋಡ್ತಾ ಇರಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೇನೇ ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗಳಾರಾದರೂ job search ಮಾಡ್ತಾಯಿದ್ರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ job ಸಿಗಲಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.